ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ತಿಳಿಸುತ್ತಾ, ಇವತ್ತು ನಾವು Vijayapur ಜಿಲ್ಲೆ ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘ Vijayapur, ಇವತ್ತು ನಾವು ಇಲ್ಲಿ ಡಿ ಸಿ ಸರ್ಗೆ ಮನವಿ ಕೊಡಲು ಬಂದಿದ್ದೇವೆ. ಏನಪ್ಪ ಅಂತಂದ್ರೆ, ನಮ್ಮ ಕಳೆದ ಮಾರ್ಚ್ ಮತ್ತು ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ಇದು ನಾಳೆಯಿಂದ ನಾಲ್ಕು ನವಂಬರ್ದು ಹಿಡಿದು ನಾಲ್ಕು ತಿಂಗಳದ್ದು ಪೇಮೆಂಟ್ ಆಗಬೇಕು. ನಾವು ಹಲವು ಬಾರಿ ಅಧಿಕಾರಿಗಳ ಜೊತೆ ಮೌಖಿಕ ಹಾಗೂ ಮನವಿ ಪತ್ರದ ಮೂಲಕ ಬೇ ವಿನಂತಿಸಿಕೊಂಡ್ರೂ ಸಹ ಇಲ್ಲಿಯವರೆಗೆ ನಮ್ಮದು ಸಂಬಳ ಆಗಿರೋದಿಲ್ಲ. ಏನು ಫಂಡ್ ಇಲ್ಲ ಅಂತ ರೀಸನ್ ಹೇಳ್ತಾ ಇದ್ದಾರೆ. ಹಾಗೆ ಫಿಫ್ಟೀನ್ ಫೈನಾನ್ಸ್ ಮಾರ್ಚು ಫಿಫ್ಟೀನ್ ಫೈನಾನ್ಸಲ್ಲಿ ಬಜೆಟ್ ಇದ್ದರು ನಮಗೆ ವೇತನ ಮಾ ಬಿಡುಗಡೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾವು ಡಿ ಸಿ ಸರ್ ಮನವಿ ಕೊಟ್ಟಿದ್ದೀವಿ. ಏನಪ್ಪ ಅಂತಂದರೆ, ಕೂಡಲೇ ಅಧಿಕಾರಿಗಳಿಗೆ ಸೂಚನೆ ನೀಡಿ ನಮ್ಮ ಬಾಕಿ ವೇತನಗಳನ್ನು ಬಿಡುಗಡೆಗೊಳಿಸ್ಬೇಕಂತ ಇವತ್ತು ನಾವು ಸುಮಾರು ಎರಡು ನೂರ ನಲವತ್ತು ಸಮುದಾಯ ಆರೋಗ್ಯ ಅಧಿಕಾರಿಗಳು ಆರೋಗ್ಯ ಇಲಾಖೆಯಲ್ಲಿ ಗುತ್ತಿಗೆ ನೌಕರರ ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ಮನವಿ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಜೊತೆ ಸಹಕರಿಸಿ ನಮ್ಮ ಬಾಕಿ ವೇತನವನ್ನು ಬಿಡುಗಡೆಗೊಳಿಸಲು ಸಹಕರಿಸಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಗುರುರಾಜ್ ಅತರ್ಗ, ಜಿಲ್ಲಾ ಅಧ್ಯಕ್ಷರು, ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘ, ಜಿಲ್ಲಾ ಘಟಕ, Vijayapur.
ಎಲ್ಲ ಯಶಸ್ವಿಯಾಗಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಸಂಪೂರ್ಣ ಎಂಟ್ರಿ ಇಟ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ನಾವು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಮುಂದೆ ಮಾಡ್ಕೋತ ಹೋಗಿ ಅಂತ ಮಾಡ್ಕೋತ ಹೋಗ್ತೀವಿ ಅಂತ ನಾವು ಭರವಸೆಯನ್ನು ಕೊಡ್ತೀವಿ. ಅಧಿಕಾರಿಗಳಿಗೆ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡ್ತಾ ಇದ್ದೀವಿ. ಆದರೂ ಕೂಡ ನಮಗೆ ಕಳೆದ ಮಾರ್ಚಿಂದ ಈಗ ನಾಳೆ.
ಅಮೌಂಟನ್ನು ಹಾಕಿಲ್ಲ ಎಲ್ಲಿನೂ ನಮ್ಗೆ. ಮತ್ತು ಬೇರೆ ಡಿಸ್ಟಿಕ್ ಒಳಗೆಲ್ಲ ಸ್ಯಾಲ್ರಿ ಮಾಡಾಕತ್ತಾರ, ಬಟ್ ನಮ್ಮ ಡಿಸ್ಟಿಕ್ ಒಳಗನೆ ಸ್ಯಾಲ್ರಿ ಮಾಡಾಕತ್ತಿಲ್ಲ. ಬಜೆಟ್ ಇದ್ರೂ ಬಜೆಟ್ ಇಲ್ಲ ಬಜೆಟ್ ಇಲ್ಲ ಅಂತ ಹೇಳಿ ವಾಪಸ್ ವಾಪಸ್ ಕಳ್ಸಕತ್ತಾರ. ನಮ್ಮ ಅಧ್ಯಕ್ಷರು ನಮ್ಮ ಎಲ್ಲರ ಪರವಾಗಿ ಹೋಗಿ ಮುಂದೆ ನಿಂತ್ರು ಅವ್ರಿಗೆ ಅಸಹ್ಯ ಮಾಡಿ ವಾಪಸ್ ಕಳ್ಸಕತ್ತಾರೆ ಅಧಿಕಾರಿಗಳು. ಅದಕ್ಕೆ ಎಲ್ರದ್ದು ಸ್ವಲ್ಪ ಪರಿಗಣಿಸಿ. ಮತ್ತು ದೀಪಾವಳಿ ದೊಡ್ಡ ಹಬ್ಬನೂ ನಮ್ಗೆ ಹಬ್ಬ ಮಾಡಕ್ಕೆ ಬಿಡಲಿಲ್ಲ ಯಾರನ್ನು, ನಮ್ಮ ಸ್ಯಾಲ್ರಿನೂ ಹಾಕಲಿಲ್ಲ. ಅವು ಮತ್ತು ಈಗ ಮನೆಯಲ್ಲಿ ಹೆಲ್ತ್ ಇಶ್ಯೂಸ್ ಅದಾವು, ಹಾಸ್ಪಿಟಲಲ್ಲಿ ಅಡ್ಮಿಟ್ ಅದಾರ, ಅವ್ರಿಗೆ ದುಡ್ಡು ಕೊಡಬೇಕು, ಬಟ್ ಪೇಮೆಂಟ್ ಆಗಿಲ್ಲ. ಅದ್ರ ಸಲುವಾಗಿ ನಾವು ನಾಲ್ಕು ತಿಂಗಳಿಂದ ಬಾಡಿಗೆನೂ ಕಟ್ಟಿಲ್ಲ, ನಾವು ರೂಮ್ ಮಾಡ್ಕೊಂಡಿದೀವಿ. ಅದ್ರ ಸಲುವಾಗಿ ಆದಷ್ಟು ಬೇಗ ಡಿ ಸಿ ಸಾಹೇಬರು ನಮ್ಮ ಮನವಿನ ತಗೊಂಡು ನಮ್ಗೆ ಸ್ಯಾಲ್ರಿ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ. ಬೇರೆ ಡಿಸ್ಟಿಕ್ ಒಳಗೆಲ್ಲ ಯಾವ ಥರ ಸ್ಯಾಲ್ರಿ ಮಾಡ್ತಿದಾರೋ ನಮ್ಮಲ್ಲಿನೂ ಪ್ರತಿ ತಿಂಗಳು ಐದನೇ ತಾರೀಕು ಒಳಗಡೆನೆ ಸ್ಯಾಲ್ರಿ ಮಾಡೋ ಹಾಗೆ ಮಾಡಬೇಕು ನೀವು. ಅದಕ್ಕೋಸ್ಕರ ನಿಮ್ಮ ಇಲ್ಲಿವರೆಗೂ ನಾವು ಯಾರ ಹತ್ರ ಹೇಳಿರಲಿಲ್ಲ. ಡಿ ಎಚ್ ಸರ್ ಹತ್ರ ಎಷ್ಟು ಮೂರು ಸತಿ ಹೋಗಿ ಮನವಿ ಕೊಟ್ರು ಅವ್ರೇನು ಕನ್ಸಿಡರ್ ಮಾಡಿಲ್ಲ ನಮ್ಮದು. ಸಿ ಒ ಸರ್ ಹತ್ರನೂ ಹೋಗಿ ಹೇಳಿ ಬಂದಿದ್ದೀವಿ, ಬಟ್ ಸಿ ಒ ಸರ್ನು ಏನೂ ಕನ್ಸಿಡರ್ ಮಾಡಿಲ್ಲ. ಅದಕ್ಕಾಗಿ ಒಳಗಡೆ ಏನು ಕುತಂತ್ರ ಐತಿ ನಮ್ಗೆ ಗೊತ್ತಿಲ್ಲ. ಆದಷ್ಟು ಬೇಗ ನಮ್ಗೆ ನಮ್ಮ ಸ್ಯಾಲ್ರಿ ಆಗುವಂಗೆ ಮಾಡಬೇಕು ಅಷ್ಟೇ ನಾವು ಡಿ ಸಿ ಸರ್ ಹತ್ರ ಮನವಿ ಕೊಡ್ತಾ ಇದ್ದೀವಿ.
ಹೆಸರು
ಪುರದ ಸ ಸಮುದಾಯ ಆರೋಗ್ಯ ಅಧಿಕಾರಿಗಳು ಕಳೆದ ನಾಲ್ಕು ತಿಂಗಳುಗಳಿಂದ ಸಂಬಳ ಆಗಿರುವುದಿಲ್ಲ. ಆದ್ದರಿಂದ ನಮಗೆ ತುಂಬ ಕಷ್ಟವಾಗುತ್ತಿದೆ. ನಮ್ಮ ಲೈಫ್ ಲೀಡ್ ಮಾಡೋದು, ಜೀವನ ಸಾಗಿಸೋದು ಕಷ್ಟಕರವಾಗಿದೆ. ಮತ್ತು ಪ್ರತಿಯೊಂದು ಇ ಎಮ್ ಐಗಳು ಮತ್ತು ನಮ್ಮ ಹೋಗು ಬರೋ ಖರ್ಚುಗಳು ಮತ್ತು ಹೆಲ್ತ್ ಇಶ್ಯೂಸ್ಗಳು, ಫ್ಯಾಮ್ಲಿಯನ್ನು ರನ್ ಮಾಡೋದು ತುಂಬ ಕಷ್ಟವಾಗುತ್ತಿದೆ. ಅದಕ್ಕಾಗಿ ನಾವು ಇಲ್ಲಿ ವಿನಂತಿ ಕೊಡಲು ಬಂದಿದ್ದೇವೆ. ಡಿ ಸಿ ಸರ್ಗೆ ಮನವಿ ಕೊಡಲು ಬಂದಿದ್ದೇವೆ. ಈಗಾಗಲೇ ಡಿ ಎಚ್ ಒ ಸರು ಮತ್ತು ಸಿ ಒ ಸರು ಮತ್ತು ಮತ್ತು ಜಿಲ್ಲಾ ಪಂಚಾಯತಿಗೆ ಹೋಗಿ ಎಲ್ಲ ಮನವಿ ಕೊಟ್ಟದಾಗಿದೆ. ದೀಪಾವಳಿ ಇದ್ದಾಗಲೂ ನಮಗೆ ಸಂಬಳ ಮಾಡಿರುವುದಿಲ್ಲ. ನಾವೆಲ್ಲರೂ ಸೇರಿ ವಿನಂತಿ ಮಾಡಿದ್ದೀವಿ ಮತ್ತು ಲೆಟ್ರನ್ನು ಕೊಟ್ಟಿದ್ವಿ. ಸಂಘದ ವತಿಯಿಂದ ಹೋಗಿ ಭೇಟಿ ಆದ್ವಿ. ನಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರು ಯಾರೂ ಸ್ಪಂದಿಸುತ್ತಾ ಇಲ್ಲ. ಆದ್ದರಿಂದ ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ತುಂಬ ಕಷ್ಟಕರವಾದ ದಿನಗಳಾಗಿವೆ ಇವು. ಡ್ಯೂಟಿ ಅಂತೂ ಮಾಡ್ತೀವಿ ಡೈಲಿ, ಬಟ್ ಸ್ಯಾಲ್ರಿ ಇಲ್ಲ ಅಂದರೆ ನಾವು ಹೆಂಗೆ ಹೋಗೋದು? ನಮ್ಮದು ಮೊಬೈಲ್ ರೀಚಾರ್ಜ್ಗಳು ಮತ್ತು ಹೋಗೋ ಬರೋ ಖರ್ಚುಗಳು, ಮತ್ತೊಬ್ಬರು ರೆಂಟ್ ತಗೊಂಡಿದ್ದಾರೆ. ಸಮುದಾಯ ಆರೋಗ್ಯ ಸಬ್ ಸೆಂಟರ್ಗಳನ್ನು ರೆಂಟ್ ಆಗಿ ತಗೊಂಡ್ರೆ ರೆಂಟ್ ಇನ್ನೂ ಪಾವತಿಸಿಲ್ಲ. ಅವ್ರಿಗೂ ತುಂಬ ಕೈಯಿಂದ ಕೊಡಬೇಕಾದ ಪರಿಸ್ಥಿತಿ ಬಂದಿತ್ತು ಎಲ್ಲರಿಗೂ. ಹಾಗಾಗಿ ಇವೆಲ್ಲ ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ವತಿಯಿಂದ ಎಲ್ಲರ ಕಷ್ಟಗಳು ಒಂದೇ ಆಗ್ಯಾವಿ. ಆದ್ದರಿಂದ ಏನು ಮಾಡಬೇಕು, ನಮ್ಮ ಕಷ್ಟಗಳನ್ನೆಲ್ಲ ನೀವು ನೆರವೇರಿಸ್ಬೇಕಂತ ಕೇಳ್ಕೊತೇವೆ ಇಷ್ಟೇ. ಆರ್ತಿ ನವರಾಜ್, ಸಮುದಾಯ ಆರೋಗ್ಯ ಅಧಿಕಾರಿಗಳು.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ನಾವು ಸಮುದಾಯ ಆರೋಗ್ಯ ಅಧಿಕಾರಿಗಳು ಎರಡುನೂರ ನಲವತ್ತು, ಸುಮಾರು ಎರಡುನೂರ ನಲವತ್ತು ಜನ ನಾವು ಬಿಜಾಪುರದಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಸುಮಾರು ಆರು ವರ್ಷದಿಂದ. ಸೊ ನಾವು ನಾಲ್ಕು ತಿಂಗಳಿಂದ ಸ್ಯಾಲ್ರಿ ತೊಗೊಂಡಿಲ್ಲ. ನಾಲ್ಕು ತಿಂಗಳಿಂದ ಸ್ಯಾಲ್ರಿ ತೊಗೊಂಡಿಲ್ಲ ಅಂದ್ರೆ ಗೊತ್ತಾಗ್ಬೋದು ನಮ್ಮ ಕಷ್ಟ ಎಷ್ಟದ ಅಂತ ಹೇಳಿ. ಎಲ್ಲರಿಗೂ ಫ್ಯಾಮ್ಲಿ ರನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದೀಪಾವಳಿ ಆಯಿತು, ದಸರಾ ಆಯಿತು, ಈಗ ಮತ್ತೆ ಹೊಸ ವರ್ಷ ಬಂತು. ಹೊಸ ಇಷ್ಟೆಲ್ಲ ಕಷ್ಟಗಳು ಇಟ್ಕೊಂಡು ನಾವು ಮತ್ತೆ ಡ್ಯೂಟಿ ಮಾಡ್ತಾ ಇದ್ದೀವಿ. ಅಂದ್ರೂ ಅವ್ರು ತಿಳ್ಕೊ ಅಧಿಕಾರಿಗಳು ತಿಳ್ಕೊಂಡು ನಮ್ಮ ಸ್ಯಾಲ್ರಿ ಬಿಡುಗಡೆ ಮಾಡ್ಬೇಕಂತ ಕೇಳ್ಕೊತೀನಿ. ಸೊ ಪ್ರತಿಯೊಬ್ಬರು ಒಂದು ಪ್ರಾಬ್ಲಮ್ ಎರಡು ಪ್ರಾಬ್ಲಮ್ ಇದ್ರೆ ಹೇಳ್ಕೊಬೋದಲ್ಲ. ಟೂ ಫೋರ್ಟಿ ಮೆಂಬರ್ಸ್ ಇದ್ದೀವಿ, ಟೂ ಫೋರ್ಟಿ ಪ್ರಾಬ್ಲಮ್ಸ್ ಇರ್ತವೆ. ಸೊ ಎಲ್ಲದಕ್ಕೂ ಒಂದು ನ್ಯಾಯ ಒದಗಿಸ್ಕೊಡ್ತೀರಂತ ನಾನು ಕೇಳ್ಕೊತೀನಿ. ಒದಗಿಸ್ಕೊಡ್ಬೇಕಂತ ನಾನು ನಿಮ್ಮಲ್ಲೇ ವಿನಂತಿಸಿಕೊಳ್ತೀನಿ ಅಷ್ಟೇ. Thank you. ನನ್ನ ಹೆಸರು ಅಶ್ವಿನಿ ಮೋರೆ ಅಂತ, ಸಮುದಾಯ ಆರೋಗ್ಯ ಅಧಿಕಾರಿ, Vijayapur.
ರಾಜ್ಯ ಸಂಘಟನಾ ಹೇಳ್ರಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.